ತಮಗೆಲ್ಲ ನಮಸ್ಕಾರ. ಇದು ನಾಡಕವಿತೆ. ನಾಡಕವಿತೆಯ ಮೊದಲ ಸಂಚಿಕೆಯಲ್ಲಿ ತಿರುಳ್ಗನ್ನಡ ನೆಲದೊಂದಿಗಿನ ಗಾಂಧೀಜಿಯವರ ಬಾಂಧವ್ಯದ ಕೊಂಡಿಗಳನ್ನು ಗಾಂಧೀಜಿ ಮತ್ತು ಕೊಪ್ಪಳ ಎಂಬ ಶೀರ್ಷಿಕೆಯಡಿಯಲ್ಲಿ ಪ್ರಸ್ತುತಪಡಿಸಲಿದ್ದೇನೆ. ಈ ಸಂಚಿಕೆಯಲ್ಲಿ ಗಾಂಧೀಜಿಯವರನ್ನು ಭೇಟಿ ಮಾಡಿದ ಕೊಪ್ಪಳದ ಮೊದಲಿಗರ ಬಗ್ಗೆ ತಮ್ಮ ಮುಂದೆ ಮಾಹಿತಿ ಹಂಚಿಕೊಳ್ಳುತ್ತೇನೆ. ವಿಧಾಯಕ ಕಾರ್ಯಕ್ರಮಗಳ ಮೂಲಕ ಸ್ವರಾಜ್ಯಕ್ಕಾಗಿ ಸ್ವದೇಶಿ ಚಳವಳಿ, ಖಾದಿ, ಗುಡಿ ಕೈಗಾರಿಕೆಯಂತಹ ಹೊಸತನದ ಕಾರ್ಯಕ್ರಮಗಳನ್ನು ಆಚರಣೆಗೆ ತಂದು ಆ ಮೂಲಕ ಸ್ವಾತಂತ್ರ್ಯಕ್ಕೆ ಕರೆ ನೀಡಿ ದೇಶದೆಲ್ಲೆಡೆ ಆರಂಭವಾದ ಗಾಂಧಿಯುಗದ ಅಯಸ್ಕಾಂತೀಯ ಶಕ್ತಿ ಇಡೀ ದೇಶದ ನರನಾಡಿಗಳಲ್ಲೆಲ್ಲ ಪ್ರವೇಶಿಸಿ ಹೊಸ ಸಂಚಲನ ಮೂಡಿಸಿತ್ತು. ಗಾಂಧೀಜಿ ಅದೆಲ್ಲೋ ಉತ್ತರದಲ್ಲಿ ಕುಳಿತುಕೊಂಡು ಹೇಳಿದರೆ ಇತ್ತ ದಕ್ಷಿಣದಲ್ಲೆಲ್ಲ ಅನುಷ್ಠಾನಕ್ಕೆ ಜನತೆ ಸಿದ್ಧವಾಗುತ್ತಿದ್ದರು. ಗಾಂಧೀಜಿಯವರನ್ನು ನೋಡುವ ಭಾಗ್ಯ ದೊರೆತರಂತೂ ಜೀವನವೇ ಸಾರ್ಥಕವೆಂಬ ಭಾವ ಇಡೀ ಭರತಖಂಡದ ತುಂಬ ಸಂಚಲಿಸಿತ್ತು. ಬರೀ ಪತ್ರಿಕೆಗಳಲ್ಲಿ ಬಂದ ಸುದ್ದಿಗಳ ಮತ್ತು ಜನರ ಮಾತುಗಳ ಮೂಲಕವೇ ಗಾಂಧೀಜಿಯವರ ತತ್ವ ಆದರ್ಶಗಳನ್ನು ಮನತುಂಬಿಕೊಳ್ತಾ ಇದ್ರು. ನಾನು ಗಾಂಧಿ ಅನುಯಾಯಿ, ನಾನು ಖಾದಿ ಪ್ರಚಾರಕ ಎನ್ನುವುದೇ ಬಹುದೊಡ್ಡ ಗೌರವವಾಗಿತ್ತು. ಗಾಂಧೀಜಿ ಎನ್ನುವ ಶಬ್ದ ಕೇಳಿದರೆ ಸಾಕು, ಹೆಣ್ಣು ಮಕ್ಕಳೆಲ್ಲ ಸೆರಗನ್ನು ತಲೆ ತುಂಬ ಹೊದ್ದು ಗೌರವ ಸೂಚಿಸುತ್ತಿದ್ದರು. ಇನ್ನು ಗಾಂಧೀಜಿಯವರನ್ನು ಭೇಟಿಯಾಗಿ ಬಂದವರಂತೂ ಪರಮಶ್ರೇಷ್ಠರಾಗಿರುತ್ತಿದ್ದರು. ಅಂತಹದ್ದೊಂದು ಪುಳಕಿತ ಶಕ್ತಿ ಗಾಂಧಿಯವರಲ್ಲಿತ್ತು. ಗಾಂಧೀಜಿಯವರನ್ನು ನೋಡಿದವರ ಜೀವನವೇ ಬದಲಾಗಿ ಬಿಡುತ್ತಿತ್ತು. ಗಾಂಧಿಯನ್ನು ಕಣ್ತುಂಬಿಕೊಳ್ಳಬೇಕು, ಅವರ ಆಶೀರ್ವಾದ ಪಡೆಯಬೇಕು, ಅವರ ಮಾತುಗಳನ್ನು ಕೇಳಬೇಕು ಎಂದು ಹಂಬಲಿಸುತ್ತಿದ್ದ ಕೋಟಿ ಕೋಟಿ ಭಾರತೀಯರಲ್ಲಿ ಬಯಲು ಸೀಮೆಯ ಕೊಪ್ಪಳದವರೇನೂ ಕಡಿಮೆ ಇದ್ದಿಲ್ಲ. ದಾಖಲೆಗಳಲ್ಲಿ ನಮೂದಾಗಿರುವಂತೆ ಮೊಟ್ಟ ಮೊದಲು ಗಾಂಧೀಜಿಯವರನ್ನು ಪ್ರತ್ಯಕ್ಷವಾಗಿ ನೋಡಿದ, ಅವರ ಮಾತುಗಳನ್ನು ಕೇಳಿದ ನಮ್ಮ ಕೊಪ್ಪಳ ನೆಲದವರೆಂದರೆ ಕುಷ್ಟಗಿಯ ಚೈತನ್ಯಶೀಲ ಯುವಕರು, ಸ್ವದೇಶಿ ಹೋರಾಟಗಾರರೂ ಆಗಿದ್ದ ಸೌದಿ ಗುರಪ್ಪ ಮತ್ತು ಚಳಗೇರಿ ಭೀಮಾಚಾರ್ಯರು. ಸೌದಿ ಗುರಪ್ಪನವರನ್ನು ಸೌದಿ ಗುರಾಚಾರ್ಯರು ಅಂತಲೂ ಕರೀತಾರೆ. ಅದು 1916ರ ಡಿಸೆಂಬರ್ ತಿಂಗಳಲ್ಲಿ ಇವರಿಬ್ಬರು ಮಹಾತ್ಮ ಗಾಂಧೀಜಿಯವರನ್ನು ಭೇಟಿಯಾಗಿದ್ದರು. ಲಕ್ನೋದಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನಕ್ಕೆ ಗಾಂಧೀಜಿಯವರನ್ನು ಕಂಡು ಇವರಿಬ್ಬರು ಧನ್ಯರಾದರು. ಬ್ರಿಟಿಷ್ ಆಡಳಿತದಲ್ಲಿ ಸ್ವದೇಶಿಯರ ಪಾತ್ರ ಮತ್ತು ಭಾಗವಹಿಸುವಿಕೆಯ ಆದ್ಯತೆಗಾಗಿ ಬೇಡಿಕೆಯನ್ನು ಈ ಅಧಿವೇಶನದಲ್ಲಿ ಇಡಲಾಗಿತ್ತು. ಇಂತಹ ಐತಿಹಾಸಿಕ ಅಧಿವೇಶನದಲ್ಲಿ ನಮ್ಮ ನೆಲದ ಇಬ್ಬರು ದೇಶಪ್ರೇಮಿ ಯುವಕರು ಭಾಗಿಯಾಗಿದ್ದರೆಂಬುದೇ ನಮಗೀಗ ಇತಿಹಾಸ ಮತ್ತು ರೋಮಾಂಚನ.